ಮುದ್ದೆ ಮಾಡೋಕ್ಕೋಗಿ ನನ್ನ ಕೈಯೇ ಸುಟ್ಟೋಯ್ತು ಗೈಸ್. ನಮ್ಮ ಯಜಮಾನ್ರಿಗೆ ನಾನು ಊಟನೇ ಹಾಕಿಲ್ಲ, ಬರ್ಸಿಲ್ಲ ಎಂದು ಕೊರ್ಕಮೆ. ಈಗ ಯೂಟರ್ನ್ ಮಾಡಕ್ ಭಯ ನನಗೆ.
ನಿಂದು.
ನಂದ.
ನಂದು ನಂದು.
ಅದಕ್ಕೆ ಮಲಗಿದ್ದಾರೆ ಅಮ್ಮಮ್ಮಕ್ಕ. ನಾನು ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಇವತ್ತು ನಮ್ಮ ಅಜ್ಜಿಗೆ ನಾನು ಮುದ್ದೆ ಮಾಡ್ಕೊಡ್ತಾ ಇದ್ದೀನಿ, ಅಂದರೆ ದೇವೇಟವ್ರ ಅಜ್ಜಿಗೆ. ನೋಡೋಣ ಅವ್ರು ಹೆಂಗೆ ಟೇಸ್ಟ್ ಮಾಡ್ತಾರೆ ಅಂತ. ನಮ್ಮ ಅಮ್ಮಗುಟ್ಟಿ ಇಲ್ಲಿ
ഉമ്മക്കുട്ടി എന്തെല്ലാം ആക്കുന്നുണ്ട്.
ಏನೆಲ್ಲ ಮಾಡ್ತಾ ಇದ್ದಾರೆ ಗೈಸ್. ಫಸ್ಟು ಪಲ್ಯ ಮಾಡ್ತಾ ಇದ್ದಾರೆ.
ഇന്ന് കുറച്ച് ഗസ്റ്റ് ഉണ്ട്.
ಇವತ್ತು ಗೆಸ್ಟ್ ಬರ್ತಾ ಇದ್ದಾರೆ. ಗೆಸ್ಟ್ ಯಾರಂದ್ರೆ ನಮ್ಮ ಅಮ್ಮುಕುಟ್ಟಿಯವರು ಬ್ರದರ್ ಬರ್ತಾ ಇದ್ದಾರೆ.
ആങ്ങള ബ്രദർ.
ಅದಕ್ಕೆ ಅವರಿಗೋಸ್ಕರ ಚಿಕನ್ ಕರಿ ಎಲ್ಲ ಮಾಡ್ತಾ ಇದ್ದಾರೆ ಗೈಸ್. ನಮ್ಮ ಅಮ್ಮ ಕುಟ್ಟಿದು ಚಿಕನ್ ಕರಿ ಸೂಪರ್ ಆಗಿರುತ್ತೆ. ನಂಗೆ ಆ ಚಿಕನ್ ಕರಿ ತುಂಬಾ ಇಷ್ಟ. ಸೊ ಇವಾಗ ಆಮೇಲೆ ಇದೆಂದ ವರ್ಬಮ್ಮೆ
പയറ്.
ಇದು ಬೀನ್ಸ್ ಪಲ್ಯ ಮಾಡ್ತಾ ಇದ್ದಾರೆ ಗೈಸ್.
ഉം.
ಮತ್ತೆ ಇದೆಂದಮ್ಮೆ?
ഇതാ, ഇത് ഫിഷ് കറി ആക്കാൻ വേണ്ടി.
ಇವಾಗ ಫಿಶ್ ಕರಿ ಹಾಕ್ತಾ ಇದ್ದಾರೆ. ಇಷ್ಟೆಲ್ಲ ಕರಿ ಹಾಕ್ತಾ ಇದ್ದಾರೆ ಗೈಸ್. ಒಂದು ಸಾಂಬಾರು, ಒಂದು ಫಿಶ್ ಕರಿ, ಒಂದು ಚಿಕನ್ ಕರಿ, ಮತ್ತೆ ಪಲ್ಯ, ಅನ್ನ,
എന്തൊക്കെയോ.
ಏನಾರೋ ಇರತ್ತೆ ಗೈಸ್. ಹೊಟ್ಟೆ ತುಂಬಷ್ಟು ತಿನ್ನೋದು. ಆದ್ರೆ ಅಮ್ಮೆ ನಾನು ಅಮ್ಮಮ್ಮಕ್ಕೆ ಮುದ್ದೆ ಚೈನುಂಡೆ ಜಸ್ಟ್ ಕೊರಚು ಟೇಸ್ಟ್ ಹಾಕಿ.
ആ, ഞാൻ കഴിക്കാം മുദ്ദയാക്കിയാൽ.
ಅಮ್ಮ ನಮ್ಮಮ್ಮ ಅಮ್ಮ ಕುಟ್ಟಿಗೆ ನಮ್ಮತ್ತೆಗೆ ತುಂಬಾ ಇಷ್ಟ ಗೈಸ್.
മുദ്ദയൊക്കെ മോളെ എല്ലാ മുദ്ദ പൊടിയുണ്ട്.
ಇಂಡು.
കുറച്ച് ഉച്ചക്ക് കഴിക്കാലോ.
ಇಪ್ಪ ಹಾಕ.
ആ.
ಇವಾಗ ಹಾಕು ಹಾಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅತ್ತೆಗಂತೂ ಒಂದೇ ಸತಿ ತಿಂದಿದೆ ಗೈಸ್, ಅದು ಒಂದೇ ಟ್ರೈಯಲ್ಲಿ. ಅವ್ರಿಗೆ ತುಂಬಾ ಇಷ್ಟ ಆಯ್ತು ಮುದ್ದೆ. 1 ಮಿನಿಟ್, ಒಂದು ಆ್ಯಪ್ನ ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡ್ಕೊಡೋಕೆ ಬಂದಿದ್ದೀನಿ. ಸೊ ತುಂಬ ದಿವಸದಿಂದ ನನ್ನ ಫೇಸ್ ಗ್ಲೋ ಆಗಿದ್ದಿಲ್ಲ, ಯಾಕೋ ಜಾಸ್ತಿ ಡಲ್ನೆಸ್ ಫೀಲ್ ಆಗ್ತಾಯಿತ್ತು. ಅದಕ್ಕೆ recently I came across with this CureSkin app. So this one. So ರೀಸೆಂಟಾಗಿ ನನ್ನ ಸ್ಕಿನ್ ಡಲ್ನೆಸ್ ಫೀಲ್ ಆಗ್ತಾಯಿತ್ತಲ್ವ, ಅದಕ್ಕೆ ನಾನು ಡರ್ಮಟಾಲಜಿಸ್ಟ್ ನಿಯರ್ ಬೈ ಅಪಾಯಿಂಟ್ಮೆಂಟ್ ತೊಗೊಳ್ಳೋಣ ಅಂತ ಇದ್ದೆ. ಆದರೆ ನನಗೆ ಯಾವುದೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಸಿಕ್ಕಿದ್ದಿಲ್ಲ. ಅದಕ್ಕೆ ಕ್ಯೂರ್ ಸ್ಕಿನ್ ಆ್ಯಪಿಂದ ನನಗೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಹತ್ರ ಮಾತಾಡೋಕ್ಕೆ ನನಗೆ ಚಾನ್ಸ್ ಸಿಕ್ತು. ನಾನು ಏನೇನು ಪ್ರಾಬ್ಲಮ್ಸ್ ಇತ್ತು ಅವ್ರ ಹತ್ರ ಶೇರ್ ಮಾಡಿಕೊಂಡೆ. ನೀವು ಈ ಸೈಡಲ್ಲೇ ನಾನು ವೀಡಿಯೋ ಹಾಕ್ತೀನಿ, ಸ್ಕ್ರೀನ್ಶಾಟ್, ನಾನು ಹಿಂಗೆ ಅವ್ರ ಹತ್ರ ನಾನು ಮಾತಾಡಿದೆ ಅಂತ. ಸೊ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಏನಕ್ಕೆ ಈ ಥರ ಡಲ್ನೆಸ್ ಆಗ್ತಾಯಿದೆ, ಯಾವ ಮುಖಾಂತರ ಡಲ್ನೆಸ್ ಆಗ್ತಾಯಿದೆ ಫೇಸು, ಯಾಕೆ ಇಷ್ಟು ಗ್ಲೋ ಇಲ್ಲ ಅಂತ ನಾನು ಅವ್ರ ಹತ್ರ ಮಾತಾಡೋಕ್ಕೆ ಚಾನ್ಸ್ ಸಿಕ್ತು. ಸೊ ಆ ಪ್ರಕಾರದಿಂದ ನನಗೆ ಆ ಡಾಕ್ಟರ್ ನನಗೆ ಈ 4 ಪ್ರಾಡಕ್ಟ್ ನನಗೆ ಪ್ರಿಸ್ಕ್ರೈಬ್ ಮಾಡಿದ್ರು. So according to my skin ನಾನು ಈ ಪ್ರಾಡಕ್ಟ್ನ ಲೈಕ್ 3 ವೀಕ್ಸಿಂದ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. Really I feel worth it guys. ನಾನು ಈ ಪ್ರಾಡಕ್ಟ್ನ 1500ಗೆ ಇಸ್ಕೊಂಡೆ. ಆದರೆ ನನ್ನ ಕೂಪನ್ ಕೋಡಿಂದ ನೀವು ಇಸ್ಕೊಂಡ್ರೆ ಕೆಳಗಡೆ ನಾನು ಮೆನ್ಷನ್ ಮಾಡ್ತೀನಿ ನನ್ನ ಕೂಪನ್ ಕೋಡ್ನ. ಸೊ ನೀವು ಆ ಕೂಪನ್ ಕೋಡಿಂದ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಸಿಗತ್ತೆ. ಸೊ ನಾನು 1500ಗೆ ಇಸ್ಕೊಂಡೆ, ಬಟ್ ನನ್ನ ಕೂಪನ್ ಕೋಡಿಂದ ನೀವು ಇಸ್ಕೊಂಡ್ರೆ 1400ಗೆ ನಿಮಗೆ ಸಿಗುತ್ತೆ. ಸೊ ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇದೆಯೋ, ನಿಮ್ಗೆ ಹೇರ್ ಪ್ರಾಬ್ಲಮ್ಸ್ ಇದ್ರೂ ಆ ಡಾಕ್ಟರ್ ಹತ್ರ ನೀವು ಆ ಆ್ಯಪ್ ಮುಖಾಂತರ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಬೋದು. ಲೈಕ್ ನಿಮಗೆ ಸ್ಕಿನ್ನು ಐತೆ ಮತ್ತು ಹೇರ್ ಪ್ರಾಬ್ಲಮ್ಸ್ಗೂ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ. So they are very experienced doctors. So ನೀವು ಕ್ಯೂರ್ ಸ್ಕಿನ್ ಆ್ಯಪಿಂದ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ತೀರಲ್ಲ, ಸೊ ಆ ಡಾಕ್ಟರ್ ಬಂದು ಎವ್ರಿ 20 ಡೇಸ್ವರೆಗೂ ರೆಗ್ಯುಲರ್ ಫಾಲೋಅಪ್ ಚೆಕ್ ಮಾಡ್ತಾ ಇರ್ತಾರೆ ನಿಮ್ಮ ಮೇಲೆ. Like, are you using this product, ನಿಮ್ಗೆ ಏನಾದ್ರು ಬೇರೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಏನಾದ್ರು ಆಗ್ತಿದೆಯಾ? So everything they'll be keeping a track on you. ಆದರೆ ಇವಾಗ ನೀವು ಎಕ್ಸಾಂಪಲ್ ನೀವು ಆಫ್ಲೈನಲ್ಲಿ ಲೈಕ್ ಲೈವಾಗಿ ಹೋಗಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ, ಸೊ ಎವ್ರಿ 15 ಡೇಸ್ ಇಲ್ಲ ಎವ್ರಿ ಮಂತ್ ನೀವು ಫೀಸ್ ಪೇ ಮಾಡಿ, ಎಕ್ಸ್ಟ್ರಾ ಫೀಸ್ ಪೇ ಮಾಡಿ ಅವ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. But then in this CureSkin app it's free of cost. ನೀವು ಎವ್ರಿ 20 ಡೇಸ್ವರೆಗೂ ಆ ಡಾಕ್ಟರ್ ನಿಮ್ಮ ಹತ್ರ they'll be keeping track on you. So that's a big advantage for you guys. So ನಾನು ಈ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಲ್ಲ, ಈ ಪ್ರಾಡಕ್ಟ್ ಬಂದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಗೈಸ್. ಯಾಕಂದರೆ ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ ಈ 3 ವೀಕ್ಸಿಂದ, ನಂಗೆ ಯಾಕೋ ಬೇರೆ ಏನೋ ಫೀಲ್ ಆಗ್ತಾಯಿಲ್ಲ, ಲೈಕ್ ಅಲರ್ಜಿ ಏನೂ ಫೀಲ್ ಆಗ್ತಾಯಿಲ್ಲ, ಲೈಕ್ ಎನಿ ಬೇರೆ ಸೈಡ್ ಎಫೆಕ್ಟ್ಸ್ ಏನೂ ಫೀಲ್ ಆಗ್ತಾಯಿಲ್ಲ ನನಗೆ, because it is prescribed by certified doctors. So definitely ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಗೈಸ್. ನೀವು ಇಲ್ಲಿ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಬೆಟರ್ ಸ್ಕಿನ್ ಗ್ಲೋಯಿಂಗ್ಗೆ ಚೂಸ್ ಮಾಡಿದ್ದೀನಿ, ಯಾಕಂದರೆ ನನಗೆ ಆ ಪ್ರಾಬ್ಲಮ್ ಇರೋದು. ಬಟ್ ನಿಮಗೆ ಇಷ್ಟೊಂದು ಲೈಕ್ ಆಪ್ಷನ್ಸ್ ಇದೆ, ಲೈಕ್ ಪಿಂಪಲ್ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ, so etcetera etcetera. There are lot of solution for each problem. So skin ಹಂಗೆ, ಬಟ್ ಹೇರ್ಗೂ ನಿಮಗೆ ಡಿಫ್ರೆಂಟ್ ಸೆಟ್ ಆಫ್ ಪ್ರಾಬ್ಲಮ್ಸ್ ಇದ್ದರೆ ಅದಕ್ಕೂ ಸೊಲ್ಯೂಷನ್ ಕೊಡ್ತಾರೆ. ನಿಮಗೆ ಈ ಆ್ಯಪ್ನ ಡೌನ್ಲೋಡ್ ಮಾಡಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋಕ್ಕೆ. ಮತ್ತು ನಿಮಗೆ ಈ ಥರ ಪ್ರಾಡಕ್ಟ್ ಇಸ್ಕೊಬೇಕಂದ್ರೆ ನಾನು ನಮ್ಮ ಕೂಪನ್ ಕೋಡು ಇಕ್ಕಿದ್ದೀನಿ, ಕೆಳಗಡೆ ಮೆನ್ಷನ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. You can use my coupon code and have a discount. ನಮ್ಮ ಸರ್ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಸರ್ ಪಬ್ಜಿ ಆಡ್ತಾ ಇದ್ದಾರೆ ಗೈಸ್. ತುಂಬ ಬ್ಯುಸಿಯಾಗಿದ್ದಾರೆ, ತುಂಬ ಬ್ಯುಸಿಯಾಗಿ ಪಬ್ಜಿ ಆಡ್ತಾ ಇದ್ದಾರೆ.
ಸ್ಯಾಟರ್ಡೆ ಅಲ್ವಾ? ಸೊ
ಸ್ಯಾಟರ್ಡೆ ಅಂದರೆ
ಸ್ಯಾಟರ್ಡೆ ಅಂದರೆ ಸ್ವಲ್ಪ ರೆಸ್ಟ್ ಇರಬೇಕು.
ರೆಸ್ಟ್ ಬೇಕಾ?
ಹೌದು.
ಮತ್ತೆ ನಮ್ಮ ಅಮ್ಮಮ್ಮ ಏನು ಮಾಡ್ತಾ ಇದ್ದಾರೆ? ನಮ್ಮ ಅಮ್ಮಮ್ಮ ಮಲಗಿದ್ದಾರೆ. ಆಂಟಿ ഉറങ്ങിക്കോ, അമ്മ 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 ഉറങ്ങിക്കോ.
അതെന്ത്?
ಅದು ವಿಡಿಯೋ. ನಮ್ಮ ಅಮ್ಮಮ್ಮ ಮಲಗಿದ್ದಾರೆ. അമ്മമ്മക്ക് ഞാൻ മുദ്ದೆ ചെയ്യും. അതൊരു കർണാടക ഡിഷാണ്. ജസ്റ്റ് കുറച്ച് ടേസ്റ്റ് ആക്കാൻ.
ആ, ജസ്റ്റ്.
ನಮ್ಮಮ್ಮ ಗೊತ್ತಿಲ್ಲ, ಸೊ ಅವರಿಗೆ ಅದೇನಂದ್ರೆ ಗೊತ್ತಿಲ್ಲ. ರಾಗಿ ಮುದ್ದೆ ಅವರಿಗೆ ಮಾಡಿ ಕೊಟ್ಟರೆ ತಿನ್ಬೋದು ಅನ್ಸತ್ತೆ. ಮೀನು ಬಂದೈತೆ ಆಮೇಲೆ ಮೀನು ಒಂದು. ಒಬ್ರು ಆಟೋ ಪೊರತುಂಡು ಒಂದು ಆಟೋ ಗೈಸ್.
ഭയങ്കരല്ല.
ಆ ಆಟೋದಲ್ಲಿ ಇಲ್ಲ ಮೀನು ಇಟ್ಕೊಂಡ್ಬರ್ತಾರೆ, ನಂಡು, ಫಿಶ್ಶು ಮತ್ತು ಪ್ರಾನ್ಸು ಆ ಥರ ಎಲ್ಲ.
അമ്മക്ക് അച്ഛന് വേണ്ടിയിട്ടാണ്
ಇಷ್ಟೊಂದು ಮೀನುಗಳು ಇರತ್ತೆ.
മോള് വാങ്ങണോ?
ಅವ್ರ
എന്താ ആവോലി വാങ്ങുന്നത്?
ಇಷ್ಟೊಂದು ಮೀನು ಇರತ್ತೆ. ಆ ಮೀನು ಹೋಗಿ ತಗೊಳ್ಳೋದು ನಾವು, ಯಾವ್ದು ಬೇಕೋ ಅದು ತಗೊಳ್ಳೋದು. ನೋಡಿ ತಗೊಂಡ್ಬರ್ತಾ ಇದ್ದಾರೆ ಗೈಸ್. ಇದೆ ಮೀನು, ಇದೊಳಗಡೆ ಮೀನೈತೆ. ಇದು ಬಂದು ಅಚ್ಚಾಗೆ ನಾಳೆ ತಗೊಂಡು ಇವಾಗ ಇಕ್ಕಿ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಕ್ಬಿಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಅಚ್ಚಾಗೆ ಕರಿ ಮಾಡಿ ಕೊಡ್ಬೋದು ಗೈಸ್. ಇವಾಗ ಕಬಾಬ್ ಮಸಾಲ ತೊಗೊಂಬರೋಕ್ಕೆ ಅವಾಗಿಂದ ಕರಿತಾ ಇದ್ದೀನಿ, 10-100 ಸತಿ ಕರೆದ್ಬಿಟ್ಟೆ, ಬಾ ಅದೇ ಬೇಟ ಹೋಗೋಣ ಕಬಾಬ್ ಮಸಾಲ ತೊಗೊಂಬರೋಣ ಅಂತ. ಬರ್ತಾನೆ ಇಲ್ಲ ಗೈಸ್.
ಬಾ ಹೋಗೋಣ.
ಇವಾಗ ಸುಮ್ಮನೆ ವಿಡಿಯೋ ಮುಂದೆ ಬಾ ಹೋಗೋಣ ಅಂತ ತಾನೇ ತಾನು ನಾನೇ ಟ್ರೈ ಮಾಡ್ತೀನಿ, ಕಷ್ಟ ಕೊಡೋದು ಬೇಡ ಗೈಸ್, ನಾನೇ ಟ್ರೈ ಮಾಡಿ.
ತಾನು. ಸರಿ.
ಕಾರ್ಕಿಯಲ್ಲಿ ಬೇ, ಕಾರ್ಕಿಯಲ್ಲಿ ಕಾರ್ ಪಾಕೆಟ್ ಅಲ್ಲ ಗೈಸ್. ಕಾರು ಕರೆಕ್ಟಾಗಿ ತಗೊಂಡ್ಬಿಟ್ಟೆ, ಆದ್ರೆ ಇವಾಗ ಯೂ ಟರ್ನ್ ಮಾಡಕ್ ಭಯ ನನಗೆ.
ನನಗೆ ಗೊತ್ತಿಲ್ಲ ಗೈಸ್, ನನ್ನ ಹೆಂಡತಿ ಡ್ರೈವ್ ಮಾಡ ಹೋಗೋಣ ಮಾಡ್ತೀನಿ.
ಡ್ರೈವ್ ಮಾಡ್ತಾ ಡ್ರೈವ್ ಮಾಡ ಹೋಗೋಣ, ಎಲ್ಲಿಗೆ ಹೋಗೋಣ?
ಪೋಟೆ ಪೋಟೆ ಹೋಗು ಹೋಗು ಹೋಗು.
ಹೋಗತ್ತಾ ಹೋಗತ್ತಾ ಮುಂದೆ
ಹಾಂ ಹೋಗು ಹೋಗು.
ಹೋಗತ್ತಾ?
ಹೋಗುತ್ತು.
ಹೋಗತ್ತೆ.
ಹೋಗುತ್ತೆ ಅಷ್ಟೇ ಗೈಸ್. ಇವಾಗ ನಾನು ನೈಟ್ ಡ್ರೆಸ್ ಅಲ್ಲಿ ಇದೆ, ಅದಕ್ಕೆ ನಾನು ಬೆಳಿಗ್ಗೆ ಕೆಳಗಡೆ ಹೋಗ ಆಗಲ್ಲ.
ನೈಟ್ ಡ್ರೆಸ್
ನಾ ಕಾರದಲ್ಲಿ ಕೂತ್ಕೊಳ್ಳಿದ್ದೀನಿ.
ಏನು ಮಾತಾಡ್ತಾ ಇದ್ದೀರಾ? ಕಾರಲ್ಲಿ ಕುತ್ಕೊಂತೀನಿ.
ಹೌದು.
ಬೆಲ್ಟ್ ಹಾಕೊಳ್ಳಿ ಫಸ್ಟ್.
ಸೀಟ್ ಬೆಲ್ಟ್ ಇಲ್ಲ.
ಹಾಕೊಳ್ಳಿ.
ಪರವಾಗಿಲ್ಲ.
ಈ ಪೊಲೀಸ್ ಅವ್ರು ಹಿಡಿದ್ರೆ
ನಾನು ಏನು ಹೇಳ ಆಗಲ್ಲ.
ನನ್ನ ಹೆಂಡತಿ ಯೂಟರ್ನ್ ತಗೊಂಡ್ರು ಅಂತ ಹೇಳಿ ಹೇಳಿ. ಯೂಟರ್ನ್ ತೆಗ್ದಿಲ್ವಾ ನಾನು?
ಹೆಂಗೆ ಗೊತ್ತಿಲ್ಲ ಗೈಸ್, ಹಾಗೆ ಯೂಟರ್ನ್ ಮಾಡಿ ತಗ್ಬಿಟ್ರು.
ತೆಗ್ಬಿಟ್ರು.
ತಗ್ಬಿಟ್ರು ಬಿಟ್ರು.
ತೆಗ್ಬಿಟ್ರು. ಓಡಿಸ್ತಾ ಇದ್ದಾರೆ.
ಚೆನ್ನಾಗಿ ಓಡಿಸ್ತೇ ಇಲ್ಲ. ഒരു ಕಬಾಬ್ ಮಸಾಲಕ್ಕೆ
ಒಂದು ಕಬಾಬ್ ಮಸಾಲೆಗೆ ಬಂದಿದ್ದು.
ಬಂದಿದ್ದು ಸುಮ್ಮನೆ.
ಏನು ಸುಮ್ಮನೆ, ಇಲ್ಲೆಲ್ಲೋ ಸಿಗತ್ತಲ್ಲ ಚಿಕನು.
ಹಾಂ, ಇಲ್ಲಿ ಇಲ್ಲಿ ಸ್ಟಾಪ್ ಮಾಡಿ ಅಲ್ಲಿ.
ಎಲ್ಲಿ ಅದು ಚಿಕನು?
ಹಾಂ, ಸ್ಲೋಲಿ. ಹಾಂ, ಅದು ಕ್ಲೋಸ್. ಇಲ್ಲ ಇಲ್ಲ ಇಲ್ಲ, ಇದೆ ಇದೆ, ಕ್ಲೋಸ್ ಆಯಿತು.
ಕ್ಲೋಸಾ?
ಹಾಂ, ಕ್ಲೋಸ್ ಕ್ಲೋಸ್.
ಗೈಸ್, ಇಲ್ಲಿ ಕಬಾಬ್ ಪೌಡ್ರೇ ಇಲ್ಲ ಗೈಸ್. ಪಾಪ, ನಾನು ಯೂಟರ್ನ್ ಮಾಡ್ಕೊಂಡು ಕಷ್ಟಪಟ್ಟು ಬಂದರೆ ಕಬಾಬ್ ಪೌಡ್ರೇ ಇಲ್ಲ. ಇವಾಗ ದೇವೇಟಾಗ ಓಡಿಸು ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ನಾನು ಓಡಿಸೋದೇ ತುಂಬ ಸ್ಲೋ ಆಗಿ ಮೆತ್ತಿಗೆ ರೈಟು ಲೆಫ್ಟು ಬ್ಯಾಕ್ ಎಲ್ಲ ನೋಡ್ಕೊಂಡು ಓಡಿಸ್ತೀನಿ ನಾನು. ಬನ್ನಿ ದೇವೇಟ, ನೀವೇ ಓಡಿಸಿ.
ಹ್ಞೂ.
ಆಚೆಯಿಂದ ಬನ್ನಿ. ಇಲ್ಲ, ಬನ್ನಿ ಬನ್ನಿ ಬನ್ನಿ, ಆಗತ್ತೆ ಬನ್ನಿ.
No, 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 you should go.
ನೋಡಿ ಗೈಸ್, ನೈಟ್ ಡ್ರೆಸ್ ಹಾಕೊಂಡಿದ್ದಾರೆ ಅಂತ, ಅಯ್ಯೋ, ನೈಟ್ ಡ್ರೆಸ್ ಹಾಕೊಂಡಿದ್ದಾರೆ ಅಂತ. ಏನ್ ಕಷ್ಟಪ್ಪ.
ಹ್ಞೂ, ಸಿ ಅಂಡ್ ಓಪನ್.
ಅದು ನಮ್ಗೆ ಗೊತ್ತು.
ಕಷ್ಟಪ್ಪ ಇಟ್ಸ್.
ನೋಡಿ ಗೈಸ್, ಇವ್ರು ಹಂಗೆ ಜಂಪ್ ಮಾಡ್ತಾ ಇದ್ದಾರೆ ನೋಡಿ, ಹಂಗೆ ಜಂಪು. ಆಚೆ ಬರಕ್ ಕಷ್ಟ, ಅದಕ್ಕೆ ನಾನು ಹೋಗ್ಬೇಕಂತೆ ಆಚೆ.
Door open. Please check and close the door properly.
Please.
ನಂದಲ್ಲ, ನಿಮ್ದು.
ನಿಂದು.
ನಂದ.
ನಂದು ನಂದು.
ಇರಿ, ನಾನು ಕ್ಲೋಸ್ ಮಾಡ್ತೀನಿ.
Door open.
ಹ್ಞೂ, ಮಾಡು.
Please check and close the door properly.
Use.
Two hand ಎಲ್ಲ ಇಲ್ಲ, ನಾವೆಲ್ಲ ಪ್ರೊಫೆಷ್ನಲ್, ಒಂದ್ ಕೈಯೇ ಯೂಸ್ ಮಾಡೋದು. ಅರ್ಥ ಆಯ್ತಾ?
ಇಲ್ಲ.
ಚಿಕನ್ ಕಬಾಬ್ ಮಸಾಲ ಇಸ್ಕೊಂಡಾಯ್ತು. ಹಂಗೆ ಬಂದು ಎರಡು ಚಾಕ್ಲೇಟ್ ಇಸ್ಕೊಂಡಿದ್ದೀನಿ.
ಹ್ಞೂ, ಸಮಾಧಾನ ಆಯಿತು ಗೈಸ್, ಸಮಾಧಾನ ಆಯಿತು.
ಯಾಕೆ?
ಈ ಗೋಟ್ ನೋ.
ಹಾ, ನನಗೆ ಸಿಕ್ತು.
ಸಿಕ್ತಲ್ಲವ.
ಸಿಕ್ತಲ್ಲವ್ವ, ಅದೇನು ಸಿಕ್ತಲ್ಲವ್ವ.
ಸಿ ಗೈಸ್, ನಾನು Kannada ಮಾತಾಡಿ
ಮಾತಾಡಕ್ ಹೋಗ್ತೀನಿ.
ಮಾತಾಡಕ್ಕೆ ಹೋಗ್ತೀವಿ. ನಾ ಹೆಂಡತಿ ಟೀಸ್ ಮಾಡ್ತೇ ಇದೆ.
ಗೈಸ್, ನನ್ನ ಕ್ಯಾಮ್ರಾ ಏನಕ್ಕೆ ಹಿಂಗಾಗ್ತಾ ಇದೆ ಅಂತ ಗೊತ್ತಿಲ್ಲ. ಹಾಂ, ಅದಕ್ಕೆ
ಅದಕ್ಕೆ ನಾ Kannada ಕಲಿಸಬೇಡ, ಕಲಿತಾ ಇಲ್ಲ.
ಕಲಿತಾ ಇಲ್ಲ. ಚಿಕನ್ ಪೌಡರ್ ಇಸ್ಕೊಂಡಾಯ್ತು.
ചിക്കൻ പൊടി കൊണ്ടുവരുന്നുണ്ടല്ലോ.
ಚಿಕನ್ ಕಬಾಬ್ ಮಸಾಲ ಎಂದ ದೇವೇಟ?
ಏನೋ ಅದು ಸ್ಮೆಲ್.
ಚಿಕನ್ ಸ್ಮೆಲ್ಲು.
ಆಹಾ.
ಆದರೆ ಇವ್ರು ಚಿಕನ್ ತಿನ್ನಲ್ಲ ಗೈಸ್,
ಗೈಸ್, ನಾನು ವೆಜ್ ಅಷ್ಟೇ, ವೆಜಿಟೇರಿಯನ್.
ವೆಜಿಟೇರಿಯನ್ ಆಗ್ಬಿಟ್ರು
ಅದು ನಾನು ಗೋಡ್ಕಾಗೆ.
ಬಾಡ್ಗೋಸ್ಕರ.
ಹೌದು,
ಇವ್ರು ಚಿಕನ್ ತಿಂತಿಲ್ಲ ಗೈಸ್. ನಾವು
ನಾವು ಒಳ್ಳೆ non veg,
non what
only veg.
Non veg ತಿಂತಿಲ್ಲ guys ನಮ್ಮ ದೇವೇಟ. ಅವ್ರ ಮುಂದೆ ನಾನು ಚೆನ್ನಾಗಿ ತಿಂದು ದೇವ್ರಿಗೋಸ್ಕರ ಅಲ್ಲ, ದೇವ್ರಿಗೋಸ್ಕರ ಬಿಟ್ಬಿಟ್ಟಿದ್ದಿದ್ರೆ ನಾನು ಅವ್ರ ಮುಂದೆ ತಿನ್ನೋದೇ ಇಲ್ಲ. ಅವರಿಗೆ ನಾನು ಏನು ಹೇಳ್ತಾನೆ ಇದ್ದಿಲ್ಲ.
ಹೇಳಿ, ಪಿಂಪಲ್ಸ್ ಬರ್ತಾ ಇದ್ದೀನಿ ಹೇಳಿ.
ಓ ಪಿಂಪಲ್ ಪಿಂಪಲ್, ಬನ್ನಿ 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 ಬನ್ನಿ. ಇವರಿಗೆ ನಾನ್ ವೆಜ್ ಬಿಟ್ಟಿರೋ ಕಾರಣ ಪಿಂಪಲ್ಸ್ ಬರ್ತಿದೆ ಗೈಸ್. ಜಾಸ್ತಿ ನಾನ್ ವೆಜ್ ತಿಂದರೆ, ಲೈಕ್ ಮಟನು, ಚಿಕನ್ನು, ಫಿಶ್ ತಿಂತಾ ಇರ್ತಾರೆ ದಿನ. ಅದಕ್ಕೆ
ಹ್ಞೂ
ಅದು ನಾನ್ ವೆಜ್ ನಾವು ಡಾಕ್ಟರಿಗೆ ತೋರಿಸಿದ್ವಿ ಏನಕ್ಕೆ ಹಿಂಗೆ ಬರ್ತಾ ಇದೆ ಅಂತ. ಅವರು ಅಂದರು, ನೀವು ಜಾಸ್ತಿ ನಾನ್ ವೆಜ್ ತಿಂತಾ ಇದ್ದೀರಾ, ಅದಕ್ಕೆ ನಾನ್ ವೆಜ್ ಕಮ್ಮಿ ಮಾಡಿ.
ಹ್ಞೂ ಹ್ಞೂ
ಅದಕ್ಕೆ ನಾನ್ ವೆಜ್ ಬಿಟ್ಬಿಟ್ಟಿದ್ದಾರೆ ನಮ್ಮ ಹುಡುಗ.
ಪರವಾಗಿಲ್ಲ.
ನನಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಅವ್ರ ಮುಂದೆ ನಾನು ತಿಂದು ಉಡ್ಸ್ಬೋದು ಅಂತ. ನಾನು ಕಬಾಬಿ ಕಲ್ಸಿಕ್ಕೊಂತ ಇದ್ದೀನಿ ಗೈಸ್. ಇವಾಗಲೇ ಇಕ್ಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅವ್ರು ಬಂದಾಗ ಎಣ್ಣೆದಲ್ಲಿ ಹಾಕಿ ಕೊಟ್ಟರೆ ತಿಂತಾರೆ ಅಂತ ಅಲ್ವಾ ಅಮ್ಮ ಕೊಟ್ಟಿ?
എന്ത്?
Kannada ದಲ್ಲಿ ಮಾತಾಡಿ ಅಮ್ಮ ಕೊಟ್ಟಿ.
അറിയില്ലല്ലോ Kannada.
Guys, when I want to eat chicken, my hendadi won't cook.
Kannada ಗೊತ್ತಿಲ್ಲ.
When I don't want to eat non-veg, ಹೆಂಡತಿ ಚಿಕನ್ ಕಬಾಬ್ ಮಾಡ್ತಿದ್ದೀನಿ,
Kannada ಗೊತ್ತಿಲ್ಲ, ಅದು ಮಾತ್ರ. വേറെ
ಮಾಡ್ತಾ ಇದ್ದಾರೆ ಗೈಸ್.
ಮಾಡ್ತಿದ್ದಾರೆ.
ಅವ್ರು ಏನು ಹೇಳ್ತಾ ಇದಾರೆ ಗೊತ್ತಾ? ನಂಗೆ ಯಾವಾಗ ನಾನ್ ವೆಜ್ ತಿನ್ಬೇಕನ್ಸತ್ತೋ ಅವಾಗ ಅವರು ಕಬಾಬ್ ಮಾಡಲ್ಲ. ನಾನು ಯಾವಾಗ ತಿಂತೇನೋ ಅವಾಗ ಏನೆಲ್ಲ ವೆರೈಟಿ ವೆರೈಟಿ ಮಾಡ್ತಾರೆ ಅಂತ ಅಲ್ವಾ?
That is my ಹೆಂಡತಿ. That's what I am loving her. <laughs> ಅದಕ್ಕೆ ನಾವು Love ಮಾಡ್ತಿದ್ದೀನಿ, Love ಮಾಡ್ತಿದ್ರೆ ತೀರಾ.
ಅಯ್ಯೋ, ಹೌದೌದು. ಗೈಸ್, ಊಟ ಮಾಡಕ್ಕೆ ಕುತ್ಕೊತ ಇದ್ದೀನಿ. 2:43 ಇವಾಗ ಟೈಮು. ಮುದ್ದೆ ಮಾಡಿ ಮುದ್ದೆ ಮಾಡಿ ಮಾಡೋಕ್ಕೋಗಿ ನನ್ನ ಕೈಯೇ ಸುಟ್ಟೋಯ್ತು ಗೈಸ್, ಅದಕ್ಕೆ ಲೇಟ್ ಆಯಿತು. ಆ ಬಿಸಿಗೆ ತಿರ್ಗ್ಸೋಕ್ಕಾಗ್ತಾಯಿಲ್ಲ ನನಗೆ, ತುಂಬ ಕಷ್ಟ ಆಯಿತು. ಆದರೆ ನಾನು ಇದರಿಂದ ಪಾತ್ರೆಯಿಂದ ಡೈರೆಕ್ಟು ನಾನು ನನ್ನ ಪ್ಲೇಟ್ಗೆ ಹಂಗೆ ಹಾಕೊಂಡೆ. ಉಂಡೆ ಮಾಡಿ ನಮ್ಮ ಅತ್ತೆ ಪ್ಲೇಟಲ್ಲಿ ಹಾಕಿದ್ದೀನಿ. ನಮ್ಮ ಅಮ್ಮಮ್ಮ ತಿಂದಿಲ್ಲ, ಯಾಕಂದರೆ ಅಮ್ಮಮ್ಮ ಆಲ್ರೆಡಿ ಊಟ ಮಾಡಿಬಿಟ್ರು. ಯಾಕಂದರೆ ಇವಾಗ 2:43 ಟೈಮು. ಎಂದವರು ಸೌಂಡ್ ನೋಡಿ ಗೈಸ್, ಟೈಮ್ ಬಂದು 2:44 ಇವಾಗ. ಅದಕ್ಕೆ ಊಟ ಮಾಡೋಣ, ಅವರಿಗೂ ಊಟ ಕೊಟ್ಬಿಟ್ವಿ. ನಮ್ಮ ಯಜಮಾನ್ರಿಗೆ ನಾನು ಊಟನೇ ಹಾಕಿಲ್ಲ, ಬರ್ಸಿಲ್ಲ, ನಮ್ಮ ಅತ್ತೆನೇ ಬರ್ಸ್ತಾ ಇದ್ದಾರೆ.
സാമ്പാർ എവിടെ?
ಸಾಕು ಸಾಕು ದೇವಟ.
ಸಾಕ.
ಹ್ಞೂ, ಸಾಕು ಸಾಕು. ತುಂಬ Love ಬಂದ್ಬಿಟ್ಟೈತೆ. ಪಾಪ ಅವ್ರ ಬಾಯಲ್ಲಿ ನೀರು ಬರ್ತೈತೆ. ದೇವೇಟ ಬಾಯಲ್ಲಿ ವೆಲ್ಡಮ್ ಬರೋಣಂಡಮ್ಮೆ.
പാവം.
ನೋಡಿ.
ಸಾಂಬಾರು.
ಸಾಂಬಾರು. ಮುದ್ದೆ ಸಾಂಬಾರು ಚಿಕನು, ಮುದ್ದೆ ಸಾಂಬಾರು ಚಿಕನು, ಏನು ಕಾಂಬಿನೇಷನ್ ಅಲ್ವಾ? ಹೇಳಿ. ಓ, ಬೆಣ್ಣೆ ಥರ ಇದೆ ಗೈಸ್ ನನ್ನ ಮುದ್ದೆ. ಬಿಬಿ, ಒಂದು ಟೇಸ್ಟ್ ಮಾಡಿ ಸ್ವಲ್ಪ.
ഓ
ಬೇಡ
ആ വലിയ എടുത്തോ.
ನೋಡಿ, ಆಗತ್ತೆ ಆಗತ್ತೆ, ತಗೊಳ್ಳಿ.
ಬೇಡ ಬೇಡ.
ಇಲ್ಲ, ಆಗತ್ತೆ, ಹಂಗೆಲ್ಲ ಮುಖ ಮಾಡಬಾರ್ದು, ತಗೊಳ್ಳಿ. ಹ್ಞೂ, ನುಂಗಿ. ಸಾಫ್ಟ್ ಆಗಿದೆ ಅಲ್ಲ?
ಹ್ಞೂ.
ಹಾಂ. ಹ್ಞೂ ಅಂದ್ರ ಅಮ್ಮೆ ಭಯಂಕರ ಸಾಫ್ಟ್ ಉಂಡಮ್ಮೆ. ಹ್ಞೂ, ಹೋಗೋದೇ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನನ್ನ ಮುದ್ದೆ ಎಷ್ಟ್ ಚೆನ್ನಾಗಿದೆಪ್ಪ. ಅಮ್ಮೆ, ಫಸ್ಟು ಮುದ್ದೆ ತಿನ್ನಿ.
മീൻകറി എടുത്തിട്ടില്ല.
എങ്ങനെയുണ്ട്? പോനെ അറിയില്ല അല്ലേ?
ಸೂಪರ್.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಗೈಸ್, ಫೇಶಿಯಲ್ ಮಾಡ್ಕೊಳಕ್ ಬಂದು ಮಲಗ್ತಾ ಇದ್ದಾರೆ ಗೈಸ್. ಗೊರ್ಕೆ ಅಂದರೆ ಗೊರ್ಕೆ. ಅಮ್ಮಕುಟ್ಟಿ ഉറങ്ങി പോയല്ലേ? എന്തോ കൊറുക്കമ്മേ.
ഷാമ്പു വാഷല്ലേ?
ಗೈಸ್,
ശേഷം കൊടുക്കാൻ വയ്ക്കാറുണ്ട്.
ನಾನು ಹೇರ್ ಸ್ಪಾಗೆ ಬಂದೆ ಮತ್ತು ಅಮ್ಮುಕುಟ್ಟಿ ಫೇಶಿಯಲು ಮತ್ತು ಹೇರ್ ಸ್ಪಾ. ಇವ್ರು ಜಸ್ಟು ಏನಂತಾರೆ, ಆ ಡಿಟನ್ ಪ್ಯಾಕ್ ಹಾಕಿ ಮಲಗಿಸಿದ್ರು. ಅಷ್ಟು ಬೇಗ ಮಲ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಗೊರ್ಕೆ ಅಂದರೆ ಗೊರ್ಕೆ.
ಗೈಸ್, ನಂದು ಹೇರ್ ಸ್ಪಾ ಮುಗೀತು. Actually monthly once hair spa ಮಾಡಿಕೊಂಡ್ರೆ ತುಂಬ ಒಳ್ಳೇದಂತೆ ಗೈಸ್. ನನ್ನ ಕೂದಲು ತುಂಬ ಡ್ಯಾಮೇಜ್ ಆಗಿಬಿಟ್ಟಿತ್ತು ಲೈಕ್ 1 ಇಯರ್ ಬ್ಯಾಕ್. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಹೇರ್ ಸ್ಪಾ ಮಾಡಿ ಮಾಡಿ ಇವಾಗ ನನ್ನ ಕೂದಲು ಒಂದು ಲೆವೆಲಲ್ಲಿ ಬಂದೈತೆ. ಇವಾಗ ನಮ್ಮ ಅಮ್ಮ ಕುಟ್ಟಿ ಫಸ್ಟ್ ಟೈಮ್ ಅವ್ರು ಪೆಡಿಕ್ಯೂರ್ ಮಾಡ್ಕೊತಾ ಇದ್ದಾರೆ.
പെഡിക്യൂർ ചെയ്യുന്നു.
ಫಸ್ಟ್ ಟೈಮ್ ಗೈಸ್. ಹೆಂಗನೆ ಫೀಲ್ ಇಂಡವೆ?
നല്ല ഫീൽ.
ನಲ್ಲ ಫೀಲ? ಮಸಾಜ್ ಎಲ್ಲ ಫೇಶಿಯಲ್ ಮಾಡ್ಕೊತಾ ಇದ್ದಾರೆ, ಹೇರ್ ಸ್ಪಾ ಮಾಡ್ಕೊತಾ ಇದ್ದಾರೆ, ಪೆಡಿಕ್ಯೂರ್ ಮಾಡ್ಕೊತಾ ಇದ್ದಾರೆ.
മസാജ്
ಎವಡೆ ಪೋನಂಡಮ್ಮೆ?
എവിടെയും പോകുന്നില്ല.
ಎಲ್ಲೂ ಹೋಗ್ತಾ ಇಲ್ಲ, ಮನೇಲಿ ಕುತ್ಕೊಳ್ಳೋಕ್ಕೆ ಇಷ್ಟು ಮಾಡ್ಕೊತಾರೆ. ತಿಂಗಳು ತಿಂಗಳು ಅವ್ರು ಮಾಡ್ಕೊತಾರೆ ಗೈಸ್. ನಮ್ಮತ್ತೆ ಶೀಸ್ ಆಲ್ವೇಸ್ ಈ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ ಅವರಿಗೆ. ಗೈಸ್ ನೋಡಿ, ನಮ್ಮ ಅಮ್ಮ ಕುಟ್ಟಿ ಹಿಂಗಾಗಿದ್ದಾರೆ, ಫುಲ್ ಬ್ಯೂಟಿಫುಲ್ ಆಗಿಲ್ಲ, ಬ್ಯೂಟಿಫುಲ್ ಆಗಿದ್ದಾರೆ. ಪೆಡಿಕ್ಯೂರ್ ಮಾಡ್ಕೊಂಡು ನೇಲ್ ಪಾಲಿಶ್ ಎಲ್ಲ ಹಾಕೊಂಡು
നല്ല രസമുണ്ട് കാണാൻ.
ನೋಡಿ ಇಷ್ಟು ಚೆನ್ನಾಗಿದೆ. ನಾನೇ ಹೇಳಿದ್ದು ಪೆಡಿಕ್ಯೂರ್ ಮಾಡ್ಕೊಳ್ಳಿ ಅಂತ.
മോളെ നിർബന്ധത്തിനാക്കിയതാണത്.
ಹೌದು, ನಾನೇ ಫೋರ್ಸ್ ಮಾಡಿದ್ ಮಾಡಿ ಮಾಡಿ ಅಂತ. ಯಾಕಂದ್ರೆ ಯಾವಾಗ್ಲೂ ನಿಂತ್ಕೊಂಡೇ ಕೆಲಸ ಮಾಡಾಗ ಕಿಚನಲ್ಲೆಲ್ಲ ನೋವು ಬರತ್ತಲ್ವ ಕಾಲು, ಅದಕ್ಕೆ
ബിന്ദുവിടെ വരുന്നു.
ಪೆಡಿಕ್ಯೂರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು.
കിട്ടിക്കായോ?
ಗೈಸ್, ಆ ಮಳೆ ನೋಡಿದ್ರ ಹೆಂಗಿತ್ತು ಅಂತ? ಓ ಗಾಡ್, ತುಂಬ ಮಳೆ ಗೈಸ್, ತುಂಬ ಏನಂತಾರೆ ಫೋರ್ಸ್ಫುಲ್ಲಾಗಿ ಮತ್ತು ಗಾಳಿ ಜೊತೆ ಬರ್ತೈತೆ. ನನ್ನ ಮನೆಗೆ ರೀಚ್ ಆದೆ, ನಮ್ಮ ಮಾಮ ಕರ್ಕೊಂಬಂದರು. ರಬ್ಬರ್ ಬ್ಯಾಂಡ್ಸ್ ಇಸ್ಕೊಂಡಿದ್ದೀನಿ, ಕ್ರಚಸ್ಸೇ ಇಲ್ಲ ಗೈಸ್ ನನ್ನ ಹತ್ರ. ಕ್ರಂಚಸ್ ನಮ್ಮ ಅತ್ತೆ ತೊಗೊಂಬಿಟ್ರು, ನನ್ನ ಹತ್ರ ಇದ್ದಿದ್ದಲ್ಲ, ಅದಾದಮೇಲೆ ನನ್ನ ಹತ್ರ ಇದ್ದಿಲ್ಲ. ಇವಾಗ ಹೋಗಿ ಇಸ್ಕೊಂಡು ನಮ್ಮ ದೇವೇಟ ಸ್ನಾನ ಮಾಡ್ತಾ ಇದ್ದಾರೆ. ಪಾಪ ನಮ್ಮ ಅಮ್ಮ ಕುಟಿ ಫ್ರೆಶ್ ಅಪ್ಪೇ ಆಗಿಲ್ಲ ಗೈಸ್, ಡೈರೆಕ್ಟು ಅಡುಗೆಗೆ ಬಂದಿದ್ದಾರೆ. ಯೂಶೋ ಗೈಸ್, ದೇವೇಟ ಮುಖನೇ ತೋರಿಸ್ತಾ ಇಲ್ಲ ಗೈಸ್ ಈ ಬ್ಲಾಗಲ್ಲಿ. ನೀವು ತೋರಿಸಿ ಏನು, ನಾನು ಕಾಸು ಕೊಡ್ಬೇಕಾ ನಿಮಗೆ ಮುಖ ತೋರ್ಸಕ್ಕೆ?
ಗೈಸ್, ನಾನು ಸ್ಲೀಪ್ ಮಾಡಿ ಇವಾಗ ಎದ್ದೆ.
ಎದ್ದೆ.
ನೆನ್ನೆ
ಅವ್ರ ನಿದ್ದೆ ಮುಖನ ತೋರ್ಸಲ್ವಂತೆ ಗೈಸ್, ಇನ್ನು ತೋರ್ಸ್ಬೇಕು. ಏ ಕ್ಯೂಟ್ ಆಗ್ತಾನೆ ಇದ್ದೀರಾ ರಾಜ್ಕುಮಾರ್ ಕತೆ ಕತೆ ಕಳ್ಳ. ಗೈಸ್ ನೋಡಿ, ಒಪ್ಕೊಂಡ್ರು, ಲಾಸ್ಟಲ್ಲಿ ಒಪ್ಕೊಂಡ್ರು ನನ್ನ ವಿಡಿಯೋದಲ್ಲಿ ಬರಕ್ಕೆ. ಇವಾಗೆಲ್ಲ ಪರ್ಮಿಷನ್ ಕೇಳಬೇಕಾಗಿದೆ, ಸರ್ ಬನ್ನಿ ಸರ್, ನನ್ನ ಬ್ಲಾಗಿಗೆ ಬನ್ನಿ ಸರ್ ಅಂತ. ಏನು ಮಾಡೋದು
ಇಲ್ಲ ಗೈಸ್, ಸ್ವಲ್ಪ ಸ್ಲೀಪ್ ಮಾಡಿ ಅದಕ್ಕೆ ಫೇಸೆಲ್ಲ ஒரு ಸ್ಲೀಪ್ ಫೇಸ್ ಇದೆ.
ಇವಾಗ? ಅಷ್ಟೇ ಅಷ್ಟೇ ಹಾಕಿದ್ದೀನಿ ಅಲ್ಲಿ
ಇಲ್ಲ, ತೋರಿಸಿಲ್ಲ.
ಲೆಗ್ ಪೀಸ್. ನಾನು ಲೆಗ್ ಪೀಸ್ ಲಾಸ್ಟಲ್ಲಿ ಹಾಕೋತೀನಿ, ಯಾಕಂದರೆ ಆ ಲೆಗ್ ಪೀಸ್ ನನಗೆ ಮಾತ್ರ. ಅದಕ್ಕೆ ಫಸ್ಟು ಗೆಸ್ಟ್ ಬಂದವ್ರಿಗೆ ನೋಡಬೇಕು, ಹೌದು. ಆದರೆ ಅವರಿಗೆ ದೊಡ್ಡ ದೊಡ್ಡ ಪೀಸೆಲ್ಲ ಹಾಕ್ತೀನಿ, ಲೆಗ್ ಪೀಸ್ ಮಾತ್ರ ನನಗೆ. ಅರ್ಥ ಆಯ್ತಾ?
ಹೌದು, ಅರ್ಥ ಆಯಿತು.
ಅಯ್ಯೋ.
ಸೊ ಹಾಗೆ ಗೈಸ್,
ಹ್ಞೂ, ಅಷ್ಟೇ.
ಅಷ್ಟೇ. ಇವಾಗ ಚಿಕನ್ ಮಾಡ್ತೀವಿ.
ಹ್ಞೂ,
ಟೀ ಮಾಡಿಬಿಟ್ಟು ಪರೋಟ ಮಾಡಿ ಕೊಡೋದು ಅವರಿಗೆ. ಅವರಿಗೆ ಪರೋಟ ಅಂದರೆ ತುಂಬ ಇಷ್ಟ.
ಹೌದು.
ನಾನು ಮಾಡ್ತಾಯಿಲ್ಲ ಮನೇಲಿ, ನಾವು ರೆಡಿಮೇಡ್ ತೊಗೊಂಡಿದ್ದೀವಿ.
ಹ್ಞೂ.
ಸೊ ಅದನ್ನ ಬಿಸಿ ಮಾಡಿ ಕೊಡೋದಷ್ಟೇ. ಯಾಕಂದರೆ ನಾವು ಪಾರ್ಲರ್ಗೆಲ್ಲ ಹೋಗಿ ಬಂದು ಅಷ್ಟಿದ್ದಿದ್ರೆ ಇವ್ರು ಮಾಡಬೇಕು, ಹಿಂಗಲ್ಲ ಆ್ಯಕ್ಷನು, ನೀವು ಮಾಡಬೇಕಾಗಿತ್ತು. ಅದು ಮಾತಾಡಿ Kannada ದಲ್ಲಿ ಹೇಳಿ ಏನಾರು.
What?
ಹಿಂಗಂದ್ರಲ್ಲ, ಅದೇನಂತಾರೆ Kannada ದಲ್ಲಿ?
ಹ್ಞೂ, ನನ್ನ ಹೆಂಡತಿ ಏನು ಗೊತ್ತಿಲ್ಲ ಗೈಸ್, ಏನು ಗೊತ್ತಿಲ್ಲ. ಸುಮ್ಮನೆ ಇಲ್ಲೇ ಚಿಕನ್ ಹಾಕೊಂಡು ಹಾಕೊಂಡು.
ಹಾಕೊಂಡಲ್ಲ, ಸುಮ್ಮನೆ ಹಾಕ್ತಾ ಇದ್ದಾರೆ ಎಣ್ಣೆದಲ್ಲಿ. ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ಬಾಯ್.